ಇದು ಇವರು ಸ್ವಲ್ಪ ಪ್ರಸಿದ್ಧ ಅಂದ್ಬಿಟ್ಟು ಇಲ್ಲಿ ಕೆಲಸ.
ಅಣ್ಣ, ಯಾವುದು ಹೆಸರೇನು ಇದು? ಬಿ. ಅಣ್ಣ, ವಯಸ್ಸು ಎಷ್ಟಣ್ಣ?
ಹಾಂ, ವಯಸ್ಸು ಹತ್ತೊಂಬತ್ತು.
ಹಾಂ, ಹತ್ತೊಂಬತ್ತು.
ನೀರು ಕುಡ್ಕೊಂಡು ಬರ್ತೀನಿ, ನೀರು ಕುಡ್ಸಿ ಊಟ ಗೀಟ ಕೊಟ್ಟು
ನಿಮಗೆ ನಾವು ಕೊಡ್.
ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ abhimanyu ಝೂ ಇದ್ದಾನೆ. ಇವನು ಅತಿ ಎತ್ತರದ ಆನೆ. ಆ್ಯಕ್ಚುಲಿ ಮತ್ತಿಗೋಡು ದುಬಾರೆ ಹಾಗೆ ಆನೆ ಶಿಬಿರದಲ್ಲಿ ಸೊ ಇವನಷ್ಟು ಎತ್ತರದ ಆನೆ ಯಾವುದೂ ಇಲ್ಲ. ಇವನ್ ಸಕ್ಕರೆ ಬೈಲಲ್ಲಿ ಸೊ ಒಂದು ಆನೆ ಮಾತ್ರ ಇವನಷ್ಟು ಎತ್ತರ ಇದೆ. ಸ್ನೇಹಿತರೆ, ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ abhimanyu ಝೂ ಬಗ್ಗೆ ಸೊ ನಿಮಗೆ ತಿಳಿಯದ ಮಾಹಿತಿಯನ್ನ ಸೊ ನೀಡ್ತಕ್ಕಂಥ ಸೊ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, abhimanyu ಝೂ ಸೊ ಇವನ ವಯಸ್ಸು ಇಪ್ಪತ್ತು ವರ್ಷ. ಇವನ ಎತ್ತರ ಎರಡು ಪಾಯಿಂಟ್ ಒಂಬತ್ತು ಆರು ಮೀಟರ್, ಅಂದರೆ ಒಂಬತ್ತು ಮುಕ್ಕಾಲು ಅಡಿ ಎತ್ತರ ಇದ್ದಾನೆ. ಹಾಗೆ ಇವನ ಉದ್ದ ಬಂದು ಮೂರು ಪಾಯಿಂಟ್ ಏಳು ಸೊನ್ನೆ ಮೀಟರ್. ಹಾಗೆ ಇವನ ತೂಕ ಬಂದು ಮೂರು ಸಾವಿರದ ಮುನ್ನೂರು ಕೆ ಜಿ ಇದ್ದಾನೆ. ಸ್ನೇಹಿತರೆ, ಹಾಗೆ abhimanyu ಝೂನ ಮಾವುತರು ಬಂದು ಸೊ ಮೋಟಪ್ಪ, ಹಾಗೆ ಇದರ ಕಾವಾಡಿಗರ ಬಂದು ಸೊ ದಿನು ಅಂತ. ಇವನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಒಂದು ಮೈಸೂರು ಮೃಗಾಲಯದಿಂದ ಇಲ್ಲಿಗೆ ತರಬೇತಿಗಾಗಿ abhimanyu ಝೂ ಅನ್ನ ಕರ್ಕೊಂಡ್ಬರ್ತಾರೆ. ಸ್ನೇಹಿತರೆ, ಇಲ್ಲಿ abhimanyu ಝೂ ಇವನ ತೂಕ ಏನಿದೆ ಅಲ್ಲ, ಸೊ ಜಸ್ಟ್ ಒಂದು ಮೂರು ಸಾವಿರದ ಮುನ್ನೂರು ಕೆ ಜಿ ಇದ್ದಾನೆ. ಸೊ ವಯಸ್ಸು ಹತ್ತೊಂಬತ್ತು ವರ್ಷ ಆಗಿರೋದ್ರಿಂದ ಇವನು ಇನ್ನೂ ಎತ್ತರ ಬೆಳೀತಕ್ಕಂಥ ಒಂದು ಚಾನ್ಸಸ್ ತುಂಬ ಇದೆ. ಮೇನ್ ಏನು ಅಂತಂದ್ರೆ ಸ್ವಲ್ಪ ತೂಕ ಜಾಸ್ತಿ ಆಗಬೇಕು ಅಂತ ಸೊ ನನ್ನ ಒಪಿನಿಯನ್. ಹಾಗೆ ಇವನ ಬಗ್ಗೆ ಕೇಳಿದೆ, ಏನಪ್ಪ ಅಂತಂದ್ರೆ ಈಗ abhimanyu ಝೂ ಅನ್ನ ಅಲ್ಲಿಂದ ಇಲ್ಲಿಗೆ ಜಸ್ಟ್ ಟ್ರೈನಿಂಗೋಸ್ಕರ ಕರ್ಕೊಂಡ್ ಬಂದಿದ್ದೀರಾ, ಸೊ ಟ್ರೈನಿಂಗ್ ಆದ್ಮೇಲೆ ವಾಪಸ್ಸು ಅಲ್ಲಿಗೆ ಝೂಗೆ ಕಳಿಸ್ತೀರಾ ಅಂತ ಕೇಳಿದ್ದಕ್ಕೆ ಇಲ್ಲ, ಆ ಥರ ಏನು ಕಳಿಸೋದಿಲ್ಲ, ಸೊ ಇವನು ಇಲ್ಲೇ ಇರ್ತಾನೆ ಅಂತ ಅಲ್ಲಿನ ಮಾವುತರು ಹೇಳಿದ್ರು. ಸ್ನೇಹಿತರ, ಇತ್ತೀಚೆಗೆ ಸೊ ಈ ಒಂದು ಆಂಧ್ರ ಪ್ರದೇಶ ರಾಜ್ಯದಿಂದ ಎಂಟು ಆನೆಗಳನ್ನ ಏನ್ ಕೇಳಿತೋ ಆ ಎಂಟು ಆನೆಗಳಲ್ಲಿ ಕೂಡ ಸೊ ನಮ್ಮ abhimanyu ಝೂ ಇದ್ದ. ಸೊ ನನಗೆ ಅನ್ಸಿದ ಪ್ರಕಾರ ಇವನ ವಯಸ್ಸು ತುಂಬಾ ಕಡಿಮೆ ಇದೆ, ಆಯ್ತಾ. ಸೊ ಇವನೇನಾದ್ರೂ ಭವಿಷ್ಯದಲ್ಲಿ ಸ್ವಲ್ಪ ತೂಕ ಏನಾದ್ರೂ ಜಾಸ್ತಿ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಖಡಕ್ ಕಾಣ್ತಾನೆ. ಸೊ ನಮ್ಮ ಭೀಮನ ಎತ್ತರ ಬಂದು ಎರಡು ಪಾಯಿಂಟ್ ಒಂಬತ್ತು ಮೀಟ್ರು, ಸೊ ಇವನ ಎತ್ತರ ಬಂದು ಎರಡು ಪಾಯಿಂಟ್ ಒಂಬತ್ತಾರು ಮೀಟ್ರ್. ಹತ್ರ ಹತ್ರ ಏನು ಅಂತಂದ್ರೆ ಸೊ ನಮ್ಮ ಭೀಮನಿಗಿಂತ ಒಂದು ನಾಲ್ಕು ಇಂಚು ಎತ್ತರ ಇದ್ದಾನೆ. ಸೊ ಮೇ ಬಿ ಅದೇ ಹೇಳಿದ್ನಲ್ಲ, ಸೊ ತೂಕ ಜಾಸ್ತಿ ಆಗ್ಬೇಕು ಅಂತ. ಇನ್ನು ಮುಖದ ಲಕ್ಷಣ ತುಂಬಾ ಚೆನ್ನಾಗಿದೆ, ಸೊ ದಂತಗಳು ಕೂಡ ಚೆನ್ನಾಗಿರೋದ್ರಿಂದ ಇವನು ಕೂಡ ದಸರಾದಲ್ಲಿ ಭಾಗಿಯಾಗ್ಬೋದು. ಸೊ ಅದಕ್ಕೆ ನನಗೆ ಅನ್ಸಿದ ಪ್ರಕಾರ ಏನು ಅಂತಂದ್ರೆ ಇವನನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಜಸ್ಟ್ ಒನ್ ಇಯರ್ ಮಾತ್ರ ಆಗಿದೆ. ಸೊ ರೀಸನ್ ಇಂದ ಇನ್ನೂ ಇವನಿಗೆ ತರಬೇತಿ ಅನ್ನೋದು ಹೆಚ್ಚಾಗಿ ಕೊಡ್ಬೇಕು. ಇವನು ಕುಮ್ಕಿ ಕಾರ್ಯಾಚರಣೆಗೂ ತುಂಬಾ ಯೂಸ್ ಆಗ್ತಾನೆ ಇವನು. ಸೊ ಅಜಾನುಬಾಹು ಅಲ್ವಾ. ಇನ್ನು ದಸರಾಗೆ ಹೋದ ಮೇಲೆನೆ ನನಗೆ ಅನ್ಸಿದ ಪ್ರಕಾರ ಏನಪ್ಪಾ ಅಂತಂದ್ರೆ ಸ್ವಲ್ಪ ವೆಯ್ಟ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಯಾಕೆ ಅಂತಂದ್ರೆ ಅಲ್ಲಿ ಕೊಡ್ತಕ್ಕಂಥ ಊಟ ಆ ಥರ ಇರೋದ್ರಿಂದ. ಸೊ ಇನ್ ಕೇಸ್ ಏನಾದರೂ ದಸರಾಗೆ ಹೋಯ್ತು ಅಂತಂದ್ರೆ ಕ್ವಾಲಿಟಿ ಫುಡ್ ಇಂದ ಸೊ ಇವನ ಒಂದು ವೆಯ್ಟ್ ಅನ್ನೋದು ಇನ್ಕ್ರೀಸ್ ಆಗ್ಬೋದು ಅಂತ ಸೊ ನನ್ನ ಒಪಿನಿಯನ್. ಸ್ನೇಹಿತರೆ, ಇದು ನಮ್ಮ abhimanyu ಝೂ ಬಗ್ಗೆ ಸೊ ಇರ್ತಕ್ಕಂಥ ಒಂದು ಸಣ್ಣ ಪರಿಚಯ. ಹಾಗೆ ಆ ಒಂದು ದೇವರು ನಮ್ಮ ಅಭಿಮನ್ಯುಗೆ ಸೊ ಉತ್ತಮ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ ಅಂತ ಆಶಿಸುತ್ತಾ, ಹಾಗೆ ಇವನ ಜೀವನ ಇರೋ ತನಕ ನಮ್ಮಲ್ಲೇ ಇರಲಿ, ಸೊ ಯಾರ ಕಣ್ಣು ಬೀಳದೆ ಇರಲಿ ಅಂತ ಸ್ಪೆಷಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇಲ್ಲಿಗೆ ಈ ಒಂದು ಸಣ್ಣ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಹಾಗಾದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
Abhimanyu zoo.
ಕಿವಿ ಅಲ್ಲಾಡ್ಸೋದು ಅವಾಗ ಡೇಂಜರ್ ಇರಲ್ಲ. ಕಿವಿ ಅಲ್ಲಾಡ್ಸೋದು, ಕಿವಿ ಅಲ್ಲಾಡ್ಸಿದ್ರೆ ಡೇಂಜರ್. ಕಿವಿ ಅಲ್ಲಾಡ್ಸಿಲ್ಲ ಅಂದ್ರೆ ಸಾಫ್ಟ್.
ಸೊ ಇದು abhimanyu ಝೂ. ಇದರ ಮಾವುತ ಅವರು ಬಂದು ದಿನು.